AVATHARA PURUSHA Chandrashekhara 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 ಪಾಹಿಮಾಂ ಚಂದ್ರಶೇಖರ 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 ರಕ್ಷಮಾಂ. ಭಕ್ತಜನಮನ 6. ಸತ್ಯನಾರಾಯಣ ಭಟ್ಟರು, ತರೀಕೆರೆ. ನಾವು ಮೂಲತಃ ಭುವನಕೋಟೆಯವರು, ಈಗ ತರೀಕೆರೆಯಲ್ಲಿ ನೆಲೆಸಿದ್ದೇವೆ. ನಮ್ಮ ಅಜ್ಜ ಶಿವರಾಮ ಭಟ್ಟರು ಶೃಂಗೇರಿಯಲ್ಲಿ ವೇದಾಭ್ಯಾಸ ಮಾಡುತ್ತಿದ್ದರು ಮತ್ತು ಜಗದ್ಗುರು ಶ್ರೀ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಸಮಕಾಲೀನರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಜಗದ್ಗುರುಗಳಾದ ಹೊಸದರಲ್ಲಿ ಇನ್ನೂ ಶಾಸ್ತ್ರಾಧ್ಯಯನ ನಡೆಸುತ್ತಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಅಜ್ಜನೂ ಸಹ ಅಲ್ಲಿ ವಿದ್ಯಾರ್ಥಿಯಾಗಿದ್ದರಿಂದ ಜಗದ್ಗುರುಗಳನ್ನು ಹತ್ತಿರದಿಂದ ಕಾಣುವ ಭಾಗ್ಯ ದೊರಕಿತ್ತು. ಗುರುಗಳು ಅಧ್ಯಯನದ ಸಮಯದಲ್ಲಿ ನಮ್ಮ ಅಜ್ಜನನ್ನು ಮಾತನಾಡಿಸುತ್ತಿದ್ದರಿಂದ ಗುರುಗಳಿಗೆ ನಮ್ಮ ಅಜ್ಜನ ಪರಿಚಯವಿತ್ತು. ನಂತರದ ದಿನಗಳಲ್ಲಿ ನಮ್ಮ ಅಜ್ಜ ತರೀಕೆರೆಯಲ್ಲಿ ವಾಸ ಮಾಡುತ್ತಿದ್ದರು. ನಮ್ಮ ಅಜ್ಜ ಒಮ್ಮೆ ಗುರುಗಳ ದರ್ಶನ ಮಾಡಲು ಶೃಂಗೇರಿಗೆ ಹೋಗಿದ್ದರು. ಆಗ ಗುರುವರ್ಯರು ಅಂತರ್ಮುಖರಾಗಿದ್ದ ಕಾರಣ ಯಾರಿಗೂ ದರ್ಶನ ಸಾಧ್ಯವಿಲ್ಲ ಎಂದು ಮಠದ ಸಿಬ್ಬಂದಿಗಳು ಹೇಳಿದರು. ದರ್ಶನ ಸಾಧ್ಯವಿಲ್ಲವೆಂದದ್ದರಿಂದ ಸಹಜವಾಗಿ ನಮ್ಮ ಅಜ್ಜನಿಗೆ ಬೇಸರವಾಯಿತು. ಆದರೆ ಆಶ್ಚರ್ಯವೆಂಬಂತೆ ಒಬ್ಬ ಪರಿಚಾರಕರು ಬಂದು, ಇಲ್ಲಿ ಶಿವರಾಮ್ ಭಟ್ಟರು ಎಂದರೆ ಯಾರು ಎಂದು ಕೇಳಿದರು. ಆಗ ನಮ್ಮ ಅಜ್ಜ ಅದು ನಾನೇ ಎನ್ನಲು ಆ ಪರಿಚಾರಕರು ಜಗದ್ಗುರುಗಳು ಕರೆಯುತ್ತಿದ್ದಾರೆ, ಬರಬೇಕಂತೆ ಎಂದು ತಿಳಿಸಿದರು. ನಮ್ಮ ಅಜ್ಜನಿಗೆ ಪರಮಾನಂದವಾಯಿತು. ತಕ್ಷಣ ಪರಿಚಾರಕರನ್ನು ಹಿಂಬಾಲಿಸುತ್ತಾ ನಮ್ಮ ಅಜ್ಜ ಗುರುಗಳು ಇದ್ದ ನರಸಿಂಹವನಕ್ಕೆ ಬಂದರು. ಗುರುಗಳು ನಮ್ಮ ಅಜ್ಜನನ್ನು ಮಾತನಾಡಿಸಿ ಆಶೀರ್ವದಿಸಿದ್ದಲ್ಲದೆ ಪಾದುಕೆ ಮತ್ತು ಒಂದು ಸಾಲಿಗ್ರಾಮವನ್ನು ಅನುಗ್ರಹಿಸಿದರು. ನಮ್ಮ ಅಜ್ಜ ಅವೆರಡೂ ಪ್ರಸಾದವನ್ನು ಸ್ವೀಕರಿಸಿ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಹರ್ಷಚಿತ್ತರಾಗಿ ಹಿಂದಿರುಗಿದರು. ಅಂದಿನಿಂದಲೂ ನಮ್ಮ ಮನೆಯಲ್ಲಿ ಗುರುಗಳ ಪಾದುಕೆಗೆ ಪ್ರತಿ ದಿವಸವೂ ತಪ್ಪದೆ ಪೂಜೆ ನಡೆಸಿಕೊಂಡು ಬರುತ್ತಿದ್ದೇವೆ. ಹೀಗೆ ಗುರುಗಳು ತಮ್ಮ ಭಕ್ತರಿಗೆ ಒಮ್ಮೊಮ್ಮೆ ಅನಿರೀಕ್ಷಿತವಾಗಿ ಈ ರೀತಿ ಅನುಗ್ರಹಿಸುತ್ತಿದ್ದರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.